ಒಂದು ದೊಡ್ಡ ಮರದ ಮೇಲೆ ಪುಟ್ಟ ಗುಬ್ಬಚ್ಚಿ ದಂಪತಿಗಳು ಗೂಡು ಕಟ್ಟಿ ವಾಸವಾಗಿದ್ದರು. ಆ ಗೂಡಿನಲ್ಲಿ ಕೆಲವು ಮೊಟ್ಟೆಗಳಿದ್ದವು. ಒಂದು ದಿನ ಮದವೇರಿದ ಆನೆಯೊಂದು ಆ ಮರದ ಬಳಿ ಬಂದು ಮರದ ಕೊಂಬೆಯನ್ನು ಜೋರಾಗಿ ಮುರಿಯಿತು. ಈ ಘಟನೆಯಿಂದ ಗುಬ್ಬಚ್ಚಿಯ ಗೂಡು ನೆಲಕ್ಕೆ ಬಿದ್ದು ಮೊಟ್ಟೆಗಳೆಲ್ಲ ಒಡೆದು ಹೋದವು. ತನ್ನ ಸಂಸಾರ ಹಾಳಾದದ್ದನ್ನು ನೋಡಿ ಗುಬ್ಬಚ್ಚಿ ತುಂಬಾ ಅಳತೊಡಗಿತು. ಸೇಡು ತೀರಿಸಿಕೊಳ್ಳಲು ಗುಬ್ಬಚ್ಚಿ ತನ್ನ ಮೂವರು ಸ್ನೇಹಿತರ ಸಹಾಯ ಕೇಳಿತು: ನೊಣ, ಕಪ್ಪೆ ಮತ್ತು ಮರಕುಟಿಗ. ನಾಲ್ವರು ಸೇರಿ ಒಂದು ಉಪಾಯ ಮಾಡಿದರು. ಮೊದಲು ನೊಣ ಹೋಗಿ ಆನೆಯ ಕಿವಿಯ ಬಳಿ ಮಧುರವಾಗಿ ರಾಗ ಎಳೆಯಿತು. ಆ ರಾಗಕ್ಕೆ ಮರುಳಾದ ಆನೆ ಕಣ್ಣು ಮುಚ್ಚಿ ಆನಂದಿಸತೊಡಗಿತು. ತಕ್ಷಣವೇ ಮರಕುಟಿಗ ಬಂದು ತನ್ನ ಚೂಪಾದ ಕೊಕ್ಕಿನಿಂದ ಆನೆಯ ಎರಡು ಕಣ್ಣುಗಳನ್ನು ಕುಕ್ಕಿ ಕುರುಡು ಮಾಡಿತು. ಆನೆ ನೋವಿನಿಂದ ಅತ್ತಿತ್ತ ಓಡತೊಡಗಿತು. ಅದಕ್ಕೆ ವಿಪರೀತ ಬಾಯಾರಿಕೆಯಾಯಿತು. ಆಗ ಕಪ್ಪೆ ಒಂದು ದೊಡ್ಡ ಕಂದಕದ ಹತ್ತಿರ ಕುಳಿತು ಬೆಕ್ ಬೆಕ್ ಎ ಎಂದು ಸದ್ದು ಮಾಡಿತು. ಸದ್ದು ಕೇಳಿದ ಆನೆ ಅಲ್ಲಿ ನೀರಿದೆ ಎಂದು ಭಾವಿಸಿ ವೇಗವಾಗಿ ಓಡಿ ಹೋಗಿ ಆಳವಾದ ಕಂದಕಕ್ಕೆ ಬಿದ್ದು ಸಿಲುಕಿಕೊಂಡಿತು. ಪುಟ್ಟ ಪ್ರಾಣಿಗಳು ಒಂದಾಗಿ ದೊಡ್ಡ ಆನೆಯನ್ನು ಸೋಲಿಸಿದವು. ನೀತಿ: ಶತ್ರು ಎಷ್ಟೇ ದೊಡ್ಡವನಾಗಿದ್ದರೂ ಒಗ್ಗಟ್ಟು ಮತ್ತು ಸರಿಯಾದ ಯೋಜನೆಯಿಂದ ಅವನನ್ನು ಸೋಲಿಸಬಹುದು.